ಒಂದು ಕಡೆಗಿದ್ದದ್ದು ಮೇಲಿದ್ದದ್ದು ಇಲ್ಲಿ ಕೆಳಗೆ ಬಂದಿದೆ. ಅದು ಇದು ಫಿರಂಗಿ. ನಗರ ಅಂತಂದರೆ, ಬಿದನೂರು ನಗರ ಅಂತಂದರೆ ನಿಧಿಯ ನಗರ ಅಂತಲೇ ಅರ್ಥ. ಇಲ್ಲಿ ಅಗದದ್ದಕ್ಕೆ ಲೆಕ್ಕವೇ ಇಲ್ಲ, ಅದಕ್ಕೊಂದು ಇತಿಹಾಸ ಉಂಟು. ಬಂಗಾರವನ್ನು ತೆಗಿತಾರೆ ನಿಮ್ಗೆ. ಇದು ನೀವು ಮಳೆಗಾಲದಲ್ಲಿ ಬನ್ನಿ, ಕಲಾವತಿ ನದಿಯ ದಂಡೆ ಮೇಲೆ ನೋಡ್ರಿ, ಬಂಗಾರ ತೆಗಿತಾ ಇದ್ದಾರೆ ಇವತ್ತು ಕೂಡ. ಮೆಕ್ಡೊನಾಲ್ಡ್ ಕ್ಯಾಂಪ್ಬೆಲ್ ಅಂತೇಳಿ ಒಬ್ಬ ಕೈದಿ, ಹೈದರಾಲಿ ಕಾಲಕ್ಕೆ ಅವನಲ್ಲಿ ಅರೆಸ್ಟ್ ಆಗಿರ್ತಾನೆ. ಅವನನ್ನು ಇಲ್ಲಿ ಕರ್ಕೊಂಬರ್ತಾರೆ. ಅವನು ಕೇಳ್ತಾನೆ, ಯಾಕೆ ನಿನ್ನನ್ನು ಬಂಧಿಸಿದ್ದಾರೆ ಅಂತ. ನಿಧಿ ಎಲ್ಲಿದೆ ಅಂತ ಹೇಳು ಅಂತಂದರು. ನನಗೆ ಗೊತ್ತಿರುವಂಥದ್ದು ನಿಧಿ ಹೇಳಿದೆ, ನೀ ಏನಿಲ್ಲ ಆಗಿದ್ದೆ, ಒಬ್ಬ ಮಂತ್ರಿ ಆಗಿದ್ದೆ ಅಂತ ಹೇಳ್ತಾನೆ. ಮಂತ್ರಿಗಳಿಗೆ ಅದು ಗೊತ್ತಿರುತ್ತೆ. ನಾನು ನೋಡಿದಂಥ 10 ಲಕ್ಷ ವರಾಹಗಳ ಒಂದು ನಿಧಿಯನ್ನು ತೋರಿಸಿದೆ ಅಂತ ಹೇಳ್ತಾನೆ. ಇನ್ನೂ ತೋರಿಸು ಅಂತ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿರೋದೇ ಅಷ್ಟು, ಏನು ಮಾಡಲಿ ನಾನು ಅಂತ. ಒಂದು ಉದಾಹರಣೆ ನಾನು ಹೇಳಿದೆ. ಮೆಕ್ಡೊನಾಲ್ಡ್ ಕ್ಯಾಂಪ್ಬೆಲ್ ಇದನ್ನು ರೆಕಾರ್ಡ್ ಮಾಡ್ತಾನೆ. ನೋಡಿ, ಒಂದು ವರಾಹ ಅಂತಂದರೆ 3.4 ಗ್ರಾಮ್ ಚಿನ್ನ, 10 ಲಕ್ಷಕ್ಕೆ ಎಷ್ಟಾಗ್ಬೋದು?